ಇನ್ನೊಂದ್ ತಟ್ಟೆ ಎತ್ಕೊ, ದೊಡ್ಡದ ಬಾಳೆ ಎಲೆ ಕೊಡು ಅಂದೆ ಊಟದಲ್ಲೇ.
ಅಮ್ಮ ಎಲ್ಲ ಬಾ, ಎಲೆ ಕೇಳ್ತಾ ನಿಮ್ಮ ಅಜ್ಜಿನ.
ಮೇಲೆ ಇದೆಯಂತೆ.
ಮಲೇಶ್ ಮಾಮ, ನಾನ್ ಮಾಡ್ತೀನಿ ಮಲೇಶ್ ಮಾಮ.
ಇರು, ಲಾಸ್ಟ್ ಅಲ್ಲೇ, ಲಾಸ್ಟ್.
ಬರ್ಬೇಕು.
ಹೌದಾ? ಓಕೆ ಓಕೆ, ಇನ್ನೊಂದ್ಸರಿ. ಓಕೆ.
ಮಮ್ಮಿ, ಮನೇಲಿ ಮ್ಯಾಗಿ ಮಾಡ್ತೀಯ ಮಮ್ಮಿ?
ಹ್ಮ್, ಅಷ್ಟೇ ಅಷ್ಟೇ.
I
ಹ್ಞೂ,
I Maggi.
ಅರ್ಥ ಆಯ್ತಾ? ಹಿಂಗೆ ಹೋಗಿ ಹಿಂಗೆ ಬರ್ಬೇಕು ರಿವರ್ಸ್.
ಓಕೆ.
ಬಿಡು, ಬಿಟ್ಟು ಬೇಡ.
ಮ್ಯಾಗಿ.
ಇಡಿ.
ಅಜಸ್ಟ್ ಹಂಗೆ ಹಾಕ್ಬಿಡು.
ಮ್ಯಾಗಿ.
ಎಲ್ಲಿ ಎಲ್ಲಿ ಎಲ್ಲ ಹಾಕ್ತೀಯ?
ಅನ್ನ ಅನ್ನ ಮ್ಯಾಗಿ ಪುಡಿ ಹಾಕ್ಬಿಟ್ಟು ಬೇಯಿಸ.
ಹಾ, ಎಲ್ಲ ಹಾಕೋದು?
ಬೇಡ, ದೊಡ್ಡದೊಂದು ಕೊಟ್ಟಿತ್ತಲ್ಲ ಇಲ್ಲಿ ಸಿಲ್ವರ್ ಇದು ಅಗ್ಲದ ಪ್ಲೇಟ್ ಅಲ್ಲಿ ಇಟ್ಟಿನಾ?
ಹತ್ರ ಕೈಲೇ ಹಾಕ್ಬಿಡು. ಹ್ಞೂ
ತಟ್ಟೆ ಇರು, ರೌಂಡ್ ಆಗಿ ಮಾಡ್ತೀನಿ ನಾನು. ತಟ್ಟೆ ಸಾಲದು.
ಹ್ಞೂ, ಮತ್ತೆ
ಇಲ್ಲಮ್ಮ, ಮುದ್ದೆ ಮಾಡ್ಕೊಳಕ್ಕಿದು. ಆ ಪ್ಲೇಟ್ ಕೊಡಮ್ಮ, ಶಾವಿಗೆ ಹಾಕೊಳಕ.
ಅದು
ದ್ರುಪದ್ ದಾರಿ ಬಿಡು, ಸ್ಕಂದ ದಾರಿ ಬಿಡು. ಕರ್ಕೊಂಡು ಹೋಗು.
ಎದ್ದೇಳು ಎದ್ದೇಳು
ಯಾರೇ ಅದನ್ನ ಇವಾಗೆ ಮಾಡೋಕ್ಕಿಕ್ಕಿದೆಲ್ಲ ಅದು ಮಾಡಬೇಕಾಯ್ತು ಮುಂದಿನ.
ಇಲ್ಲ ಇಲ್ಲ ಇಲ್ಲ, ಆ
ನೋಡ, ಅರ್ಥ ಆಯ್ತಾ?
ಏಯ್,
ಆಯ್ತು.
ಯಾಕಂದ್ರೆ ತಿನ್ಕೊಂಬರ್ಬೇಕು
ಬಾ, ಬಿಡ್ಲಿ, ಬಿಟ್ಬಿಡು ಬಿಟ್ಬಿಡು.
ಇಲ್ಲಿಂದ ಹಿಂಗ್ ಬರ್ಬೇಕು, ಮತ್ತೆ ಹಿಂಗ್ ಹೋಗ್ಬೇಕಾಯ್ತು.
ಹಂಗೆ. ಹಾಂ, ಇದೆಯಾ?
ಹ್ಮ್
ಹ್ಮ್ ನಾನು ನಾನು
ಸ್ವಲ್ಪ ಕಡಿಮೆ ಹಾಕೊಂಡು ಈಚೆ ಬರ್ತಾರೆ.
ಇರು, ಅಲ್ಲಿ ನೀನ್ ಲಾಸ್ಟ್ ಅಲ್ಲಿ ನೀನ್ ರಾಗಿದ್ದು ದೂರ ಹೋಗು.
ಏಯ್, ದೂರ ದೂರ ಹಾಕೋ ಬಾಯ್.
ಲಾಸ್ಟ್ ಅಂತ ಬರ್ತೈತೆ.
ಹೋಗು ಹೋಗು ಹೋಗು, ಆಗಲ್ಲ ಬಿಡು, ಬಿಟ್ಬಿಡು
ಏ ತಿರ್ಗಿಸ್ಬೇಡ, ಇಡಿ.
ಸರಿ ಬಿಡು, ಆಯ್ತಾ?
ಬಿಟ್ಬಿಡು,
ನಾನು ಮಾಡ್ಲಾ?
ಆ, ಅಯ್ಯಪ್ಪ ಸ್ವಾಮಿ, ಏನ್ ಚಿನ್ನಿ ಬರ್ತಾನೆ ಇಲ್ಲ.
ಆಗಲ್ಲ ಬಿಡು.
ಒತ್ತೋದಂದ್ರೆ ಬರೀ ಒತ್ತೋದೇ ಇಲ್ಲ, ಹಿಡಿಯೋರು ಅವರೋ ಇಲ್ಲೋ ನೋಡಿ ಒತ್ತಬೇಕು.
ಅವು
ಇವ್ರು ಹಿಡ್ಕೊಳ್ಳೋದೇ ಸರಿಯಿಲ್ಲ. ಆಸೆ ಇಟ್ಟಿಕ್ಕೆ ಸಣ್ಣ ಒಂದು ಮಾಡೋ
ಬರ.
ರೇ, ಹಂಗ್ ನೂಡಲ್ಸ್ ತರ ತಿಂತೀರಾ, ಬರೀ ಮುದ್ದೆ ಹಂಗೆ ತಿಂತೀರಾ?
ನಾನು ಬರೀ ಮುದ್ದೆ ತಿಂತೀನಿ.
ಅಷ್ಟೇ. ಅಲ್ಲೇ ಅದೇ ಇದೆ, ಅದ್ರಲ್ಲೇ ಇದೆ.
ಆಸೆನಾ?
ಮುದ್ದೆ ಮುದ್ದೆ ಬಿಟ್ಬಿಡು ಮಾಮ.
ಹೌದು.
ಹ್ಞೂ,
ಆ, ಇವಾಗ ನಿಮ್ಮ ಅಜ್ಜಿ ಹೆಂಗಿರ್ತಾಳು ಇವಾಗ?
ಅಪ್ಪ
ನೂಡಲ್ಸ್ ಅಂತ
I want this.
ಇದೇನಿದು ಬ್ಲರ್ ಆಗ್ಬಿಟ್ಟೈತೆ.
ಇಲ್ಲ ಇಲ್ಲ ಬಿಡು. ನಿಮ್ಮ ಅಣ್ಣಕ ಇಟ್ಬೇಕಂತೆ ನೋಡು, ಇಟ್ಟು ತೋರ್ಸ್ಬಿಡ್ತೀನಿ.
ಚಾಂದಿನಿ, ಓಕೆ, ವೆಲ್ ಮಾಡು ಮಾಡು ಮಾಡು. ಯಾರು ಹಿಡಿತಾರದು?
ನಾನ ಲಾಲಿತ್ಯ ಹರಿ.
ಯಾರಿದು? ಓ, ಈ ಕಡೆಯಿಂದ ಕಾಣಿಸ್ತಾ ಇದೆಯಾ?
ಲಾಲಿತ್ಯ ಡಬ್ಬಲೆ.
ಓಕೆ ಓಕೆ.
ಹ್ಞೂ, ಇವಾಗ ನಾನು
ನೋಡ್ರಿ, ನಮ್ಮ ಮನೇಲಿ ಹಬ್ಬ ಹಬ್ಬ ಇವತ್ತೇ ಹಬ್ಬ ನಮ್ಮ ಮನೇಲಿ.
ಹ್ಞೂ, ಇವಾಗ ನಾನು ಕೊಡ್ಮಾ.
ಬಿಟ್ಬಿಡು,
ನಮ್ ಚಿಚ್ಚಿ ನೋಡ್ರಿ ಮಾಡ್ತಾಳೆ.
ಬಲ್ಲ ಕಲಾಗಿದ್ದೀರಾ ದೊಡ್ಡವ್ರು ಎರಡೆರಡು
ಚೆನ್ನಾಗಿ ಕಾಣುತ್ತೆ. ಅಲ್ಲಿ ಆದ್ಮೇಲೆ ಬೆಳಗಿರ್ತೀನಿ, ಇನ್ನೂ ಸಖತ್ತಾಗಿರ್ತದೆ.
ದೊಡ್ಡವ್ರು
ಹೆಂಗ ಅನ್ನಿಸ್ತೈತಮ್ಮ ಇವರೆಲ್ಲ ಮಾಡ್ತಾ ಇರೋದು? ಆ ಬಾಯಾಗ ಎಲ್ಲಡಿಕೆ ಐತೆ, ಅದಕ್ಕೆ ಮಾತಾಡ್ತಾ ಇಲ್ಲ ಅವರು. ಯಾಕ್ರಿ ನಿಮ್ ಸಾಕಾಗೈತಾ?
ಇವ್ರಿಗೆ ಸುಸ್ತಾಗೋದಿಲ್ಲ,
ಹಾ ಹಾ, ಹಿಡಿಯ ಹಿಡಿಯಾದ್ರೆ ಹಿಡಿ ಬಲ್ಲೋಡವ್ರು.
ನನಗೆ ಸುಸ್ತಾಗಿಲ್ಲ, ಇವ್ರಿಗೆ ಎಕ್ಸೈಟ್ಮೆಂಟ್ ಆಗ್ಬಿಟ್ಟೈತೆ. ಅವನು ನೋಡು, ಅವನೇ ಹಿಡಿತೀನಂತ.
ಚಿನ್ನಿ, ನೀನ್ ಬಿಡು, ನಿನ್ ಕೈಲಿ ಆಗಲ್ಲ.
ಬೇಡ.
ನೋಡ್ಕೊ, ಇವಾಗ ಹೇಳ್ತೀವಿ, ಮೂರ್ ಮಾಡ್ಬಿಡ್ತೀನಿ ನಾನು ಮೂರ್ ಮಾಡ್ಬಿಡ್ತೀನಿ ನೋಡ್.
ಕೈ ತೊಳ್ದಿಲ್ಲ.
ನಾನು ಇವಾಗ
ಏ ಒಬ್ರು ಒಂದೊಂದ್ಸತಿ.
ಸೈಡ್ ಬಾ, ಸೈಡ್ ಬಾ.
ಲೈಟ್ ಹಾಕು.
ಒಬ್ರು ಒಂದೊಂದ್ಸತಿ.
ಲೈಟ್ ಆನ್ ಮಾಡು.
ಕಾಲಿಕ್ಕಬೇಕಮ್ಮ ಅವು.
ಹಾ.
ಹಾಕ್ಕೊಟ್ಬಿಡಮ್ಮ ಅದು. ಅದು ಹಾಕ್ಬಿಡು ಹಂಗೆ.
ಓ, ಯಾರೀ ಸರಿ ಪ್ರೀತಿನಾ? ಓ ಪ್ರೀತಿ ಸೂಪರ್. ಕೆಳಗಡೆ ಹೆಂಗ್ ಬರ್ತೈತ್ ನೋಡೋಣ.
ಬರ್ತಾನೆ ಇಲ್ಲ, ಬರ್ತಾನೆ ಇಲ್ಲ.
ಬರ್ತಾನೆ ಇಲ್ಲ ಪ್ರೀತಿ.
ಬಂದ್ಬಿಟ್ಟೈತಲ್ಲ.
ಹ್ಮ್ ಅಷ್ಟೇ.
ಇಷ್ಟ ಇಷ್ಟ.
ಅಲ್ಲೈತೆ.
ಓ ಸಪೋರ್ಟಿಂಗ್ ನಮ್ಮ ಯಜಮಾನ್ರು ಬಂದವ್ರೆ.
ಕೊಡು.
ಹ್ಞೂ, ಇವಾಗ ನಾನು ಕೊಡಲಿ. ಒಬ್ರು ಬರೀ ಒಂದೊಂದ್ಸಲಿ.
ಏಯ್ ಬಿಡ.
ಅಮ್ಮ,
ಹ್ಮ್ ರೆಡಿ ರೆಡಿ
ಇವಾಗ ನಮ್ಮ ಯಜಮಾನ್ರು
ಒಬ್ರು ಬರೀ
ರೆಡಿ ರೆಡಿ.
ಒತ್ತುತ್ತವ್ರೆ ನೋಡ್ರಿ ಹೆಂಗ್ ಬರ್ತೈತೋ.
ಒಂದೊಂದ್ಸಲಿ. ಒಬ್ರು ಬರೀ ಒಂದೊಂದ್ಸಲಿ.
ಅಷ್ಟೇ.
ಅಲ್ಲೋಡ್ ಮುದ್ದೆ ಮಾಡಾಕ್ ಬಿಟ್ರು. ಹಾ
ಒಬ್ರು ಬರೀ ಒಂದೊಂದ್ಸಲಿ ಕಣೋ. ಅಮ್ಮ, ಒಬ್ರು ಬರೀ ಒಂದೊಂದ್ಸಲಿ ಕೊಡು.
ಹ್ಮ್ ಸಾಕಾಯ್ತಾ?
ಇವಾಗ ನಾನು ಹೇಳಿ, ನಾನು ಇವಾಗ ನಾನು ಇವಾಗ ನಾನು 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 ಇವಾಗ ಮೂರ್ ಮೂರ್ ಸರಿ ಮಾಡ್ತೀನಿ ನೋಡ್ಲಿ.
ಅಷ್ಟೇ ಅಷ್ಟೇ ಅಷ್ಟೇ, ಲಾಸ್ಟ್ ಲಾಸ್ಟ್.
ಓ ಇವಾಗ ನನ್ ಮಗಳು ಹೆಂಗ್ ಗೊತ್ತುತ್ತಾ ಇದೀಯಾ?
ಆಗಲ್ಲ, ನಾನು ತಿನ್ನಕ್ಕಾಗಲ್ಲ.
ಆಗಲ್ಲ ಬಿಡ್ಬಿಟ್ಟೆ. ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಇನ್ನು ಸ್ವಲ್ಪ. ಹಾಂ, ವೆರಿ ಗುಡ್. ಬಿಡು, ಬಿಟ್ಬಿಡು ಅಷ್ಟೇ.
ಆ ವೆರಿ ಗುಡ್.
ಬಿಟ್ಬಿಡು ಬಿಟ್ಬಿಡು ಬಿಟ್ಬಿಡು, ಮುಗೀತು.
ನೀನು ಓದ್ತಪ್ಪ ಅಪ್ಪ, ನೀನು ಓದ್ತಪ್ಪ, ಇನ್ನೂ ಐತೆ
Where are you?
ಹ್ಞೂ ಹಾಂ
ಅಷ್ಟೇ.
ಹಾ ಅಷ್ಟೇ, ನೀವು ತಿನ್ನೋಗ್ರಿ.
ಇಲ್ಲ.
ಇರೋದನ್ನ ಓದ್ತೇವೆ.
ಹಾಂ ಇದು
ಅದ್ರಾಗ
I am a ticket.
ಒತ್ತು ಒತ್ತಿ ಬಿಡು.
ಅತ್ತೆ ಮಾತ್ ಕೇಳ್ತಾರೋ ಅಳಿ ನೋಡ್ರಿ.
ಅಷ್ಟೇ.
ಅಷ್ಟೇನಾ?
ಬಂದಿದ್ದ ಪಿಯ.
ಕೆಳಗಡೆ ಯಾರು ಹಿಡಿತಾವ್ರೆ? ಅಳಿಯಂದ್ರು, ನಮ್ಮ ಅಳಿಯಂದ್ರು. ಇವ್ರ ಅಳಿಯಂದ್ರು ಮಾಡ್ತಾವ್ರೆ, ನಮ್ಮ ಅಳಿಯಂದ್ರು ಹಿಡಿತಾವ್ರೆ.
ನೋಡ, ಇದ್ರಾಗೊಂದು ಇರಪ್ಪ
ಅಷ್ಟೇ, ಮುಗೀತು. ಹಾಂ
ಅಷ್ಟೇ ಮಗ್ನೆ.
ಹೇಳ್ತಾನ.
ಬಿಡು ಬಿಡು.
ಇದ್ರಾಗ ನೋಡ,
ಹ್ಞೂ
ಇವಾಗ ಹ್ಮ್ ಹ್ಮ್
ಅದು ಸ್ವಲ್ಪ ಅಣ್ಣ ಕ್ರಷ್ಟು ನಿಮ್ಮ ಮರ್ಮಕ್ಳು ಕೊಡು. ಇರಾಗ ಇರಾಗ ಬೆಟ್ಟಿಟ್ಟು ತೋಚೆ ಮುಂದೆ
ಬಿಟ್ಬಿಡು ಬಿಟ್ಬಿಡು, ಮುಗೀತು.
ಹ್ಮ್ ಏನಕ್ಕ ತಿನ್ನೋದು?
ಗೋಳಿ ಮಾತ್ರ ಒಳ್ಳೇದು ಒಳ್ಳೇದು ಕಣಮ್ಮ,
ಏನಕ್ಕೆ ಅದ್ರಲ್ಲಿ ಏನ್ ತಿನ್ಬೇಕು? ಏನ್ ಒಳ್ಳೇದು?
ಒಳ್ಳೆ ಹೊರದಾಗ ತಿನ್ಬೇಕು.
ಅದೇ ಏನಕ್ಕೆ ತಿಂದ್ರೆ ಒಳ್ಳೇದು ಹೇಳು.
ಎಲ್ಲ ರಾಗಿದ
ಒಳ್ಳೇದಂದ್ರೆ ಬಿಟ್ಬಿಡು, ಯಾಕೆ ಎಕ್ಸ್ಪ್ಲೇನ್ ಮಾಡ್ತೀಯ?
ಅಪ್ಪ ತಿನ್ನಪ್ಪ ನೀನು ಒಂದು ಬೆಟ್ಟ ನೀನು ಎತ್ಕೊಂಡು ತಿನ್ನಪ್ಪ, ಒಳ್ಳೇದ.
ಏನ ಈ ಅಲ್ಲಿ ಏನ್
ಎಲ್ಲ ರಾಗಿ ಇಲ್ಲ, ಎಲ್ಲ ರಾಗಿ
ಸ್ಪೂನಾಗ ಏನೋ ನೆಕ್ಕಂತ ನೋಡು, ಸ್ಪೂನಾಗ.
ಹಾ ಇರು ಹೇಳ್ತೀನಿ.
ಎಲ್ಲ ಸಿಕ್ಕಿಲ್ವಾ?
ವೈಟ್ ತೋರಿಸ್ತೀನಿ ಇರು ನಿಮಿಷ, ಒಂದು ನಿಮಿಷ ಅಂತ ನಾನೇ ಹೇಳ್ತಾ ಇದ್ದೀನಿ.
ಏ ಚಿಕ್ಕ, ನೀವು ತಿಂದು ಹೋಗಿ ಮಕ್ಕಳು ಏನ ಕಿತ್ಕೊಡು, ಇಲ್ಲ ಕಾಕು.
ಇಲ್ಲಿ ವೈಟ್ದು. ಹ್ಞೂ ಹ್ಞೂ ನೋಡ್ರಿ, ಇದು ವೈಟ್ದು ಅಕ್ಕಿ ಹಸಿಟ್ಟಿಂದ ಮಾಡಿರೋದು.
ತಡಲಿ ಅಮ್ಮ ಕೂತ್ಕೊಳ್ಳಿ.
ಇದು ಹುಚ್ಚೆಳ್ಳು, ಇದು ಬೇಳೆ ಬೇಳೆ ಹಾಕ್ಕೊಂಡು ಹುಚ್ಚೆಳ್ಳು ಹಾಕ್ಕೊಂಡು, ಇದು ಕಡಲೆ ಪಪ್ಪುದು ಪೌಡ್ರು, ಇದು ರಾಗಿದು, ಮತ್ತು ಇದು ಪಾಣ್ಕ.
ಏ ಚಿಕ್ಕ,
ಇಷ್ಟು ಹಾಕ್ಕೊಂಡು ತಿಂದರೆ ಒಳ್ಳೆಯದು. ಬೆಳಗ್ಗೆ ಹೊತ್ತು ತಿಂದರೆ ಇನ್ನೂ ಒಳ್ಳೇದಂತೆ ಎದೆ ನೋವಿಗೆ. ಇವಾಗೂ ಚೆನ್ನಾಗಿರುತ್ತೆ ಟೇಸ್ಟು, ಬಿಸಿ ಬಿಸಿಯಾಗಿ. ಇನ್ನೂ ಬ್ಯಾಟಿಂಗ್ ಮಾಡಿಲ್ಲ.
ನಿನ್ ಕೈ ಎತ್ತ ಹೋಗತ್ತ
ಹ್ಞೂ ಬ್ಯಾಟಿಂಗ್ ಮಾಡೋಣ.
ಹೋಗತ್ತ.
ಯಾರು ಮಾಡ್ತಾರೆ ಫಸ್ಟ್ ಬ್ಯಾಟಿಂಗು? ಇನ್ನೂ ಆಯ್ತಾ ಚಿಚ್ಚಿ?
ಕಂದ ಬಾಪ ಇಲ್ಲೇ ನೀನು.
ಮತ್ತೆ ಮಾಡ್ತೆ.
ಅವ್ರು ಎಲ್ಲರಿಗೂ ಅದೊಂದು ಅದೊಂದು.
ಕೊಡ.
ಇನ್ನೂ ಆಯ್ತಾ ಚಿಚಿ?
ಹಾ, ಇಲ್ಲ, ಇಟ್ಟಿಲ್ಲ ಇನ್ನ.
ಅಲ್ಲ, ಹಾಂ, ಆಗೋಯ್ತಾ?
ಬಾರಮ್ಮ ಬಾರಮ್ಮ.
ಸರಿ.
ಏ, ಇಂದಾರ ದೊಡ್ಡನಿ ಅನ್ನ.
ಏ ಎಲ್ಲ ಏನೋ ಇದು?
ನಾನೇ ದೊಡ್ಡವನು.
ದೊಡ್ಡಮ್ಮ ದೊಡ್ಡಮ್ಮ ಇವನು ಹೇಳ್ತಾ ಇದ್ದ ಇಷ್ಟೊತ್ತು, ಏನಿದು ಗನ್ ದೊಡ್ಡಮ್ಮ ಅಂತೆ. ನನ್ನ ಮಗಳು ನೋಡ್ರಿ ಹೆಂಗ್ ಮಾಡ್ತಾವ.
ಏನು ಬಿಟ್ಟೆ ತಿಂದ್ರೆ?
ಒಳ್ಳೆ
ಆ ತಿನ್ ತಿನ್ನು, ತಿಂದ್ರೆ ಒಳ್ಳೇದು, ತಿನ್ನು, ಅದಕ್ಕೆ
ಏನಲ್ಲಮ್ಮ.
ನಾನು ಆಗ್ಲೇ ತಿಂದಿ ಬಾ.
ತಾನೇ ಮಾಡಿರೋದು.
ಇಂದಮ್ಮ.
ಕೊಡಮ್ಮ.
ನಿಂತ.
ಇವಾಗೆಲ್ಲ ಇದು ನೋಡೋಕೆ ಸಿಗೋದಿಲ್ಲ ಶಾವಿಗೆ, ಇದು ಒತ್ತೋದು, ಒತ್ತು ಶಾವಿಗೆ ಅಲ್ಲಮ್ಮ ಇದು.
ಮಾನ ಕೊಡಮ್ಮ.
ನೀರು ಹೋಗಿ ಅಲ್ಲ, ಸಾರು ತೆಗ್ದ ಅಲ್ಲಿ ಬಕೆಟಾಗಿ ಇಟ್ಬಿಡೋಣ.
ಓಕೆ,
ಚೆನ್ನಾಗದ.
ನಮ್ಮ ದೊಡ್ಡಪ್ಪ ಬ್ಯಾಟಿಂಗ್ ಮಾಡ್ತಾವ್ರೆ. ಚೆನ್ನಾಗೈತಾ?
ಅಪ್ಪನ್ಕ ಹೋಯ್ತದ.